davanagere ನಗರದ ಎ.ಆರ್.ಜಿ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳ ಸಂಘದಿಂದ ಸೆಪ್ಟೆಂಬರ್ ಏಳರಂದು ಐವತ್ತನೇ ವರ್ಷದ ಗಣೇಶೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಎಸ್ ಬಿ ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಈ ಬಾರಿ ಅದ್ಧೂರಿಯಾಗಿ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ ಎಂದರು. ಮೊದಲ ದಿನ ಶನಿವಾರ ಬೆಳಗ್ಗೆ ಹನ್ನೊಂದಕ್ಕೆ ಕಾಲೇಜು ಪ್ರಾಚಾರ್ಯ ಬೋರಪ್ಪ ಅವರು ಗಣೇಶನ ಮೆರವಣಿಗೆಗೆ ಚಾಲನೆ ನೀಡುವರು. ಎರಡನೇ ದಿನ ಮಧ್ಯಾಹ್ನ ಹನ್ನೆರಡಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ, ಕಾಲೇಜಿನ ಹಳೆಯ ವಿದ್ಯಾರ್ಥಿ SSMallikarjun, ಶಾಸಕ ShamanurShivashankarappa ಚಾಲನೆ ನೀಡುವರು. ಮೂರನೇ ದಿನ ಬೆಳಗ್ಗೆ ಹನ್ನೊಂದಕ್ಕೆ ಗಣೇಶನ ವಿಸರ್ಜನೆ ಮೆರವಣಿಗೆಯನ್ನ ಸಂಸದೆ ಡಾಕ್ಟರ್ prabhamallikarjun ಉದ್ಘಾಟಿಸಲಿದ್ದಾರೆ ಎಂದರು. ಹಳೆಯ ವಿದ್ಯಾರ್ಥಿಗಳ ಸಂಘ ಕಾಲೇಜಿನ ಶೈಕ್ಷಣಿಕ ಮತ್ತು ಸರ್ವತೋಮುಖ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಸಕ್ರಿಯವಾಗಿ ಹಮ್ಮಿಕೊಂಡು ಬರುತ್ತಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ H M Chiranjeevi, P Naveen, R M Sachin, S Manikantha, M Mohan ಇತರರಿದ್ದರು.
ಐವತ್ತನೇ ವರ್ಷದ ಗಣೇಶ ಮಹೋತ್ಸವವನ್ನು ಮೊದಲನೇ ದಿನದ ಕಾರ್ಯಕ್ರಮ ಬೈಕು ಮತ್ತು ಕಾರ್ ರ್ಯಾಲಿ ಪ್ರಕಾರ ಗಣಪತಿಯನ್ನು ತರಲಾಗಿದೆ. ಹಾಗೂ ಎರಡನೇ ದಿನ ಕಾರ್ಯಕ್ರಮ ಹೋಮ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮೂರನೇ ದಿನ ಕಾರ್ಯಕ್ರಮ ವಿಜೃಂಭಣೆ ಮೆರವಣಿಗೆಯಿಂದ ಗಣಪತಿ ವಿಸರ್ಜನೆ, ಐದು ಹೋರಿಗಳು ಮತ್ತು ಆನೆ, ಆಮೇಲೆ ಚಂಡಿ, ಗಾಡಿಗೊಂಬೆ, ಆಮೇಲೆ ಡೊಳ್ಳು ಇತ್ಯಾದಿ ಸಾಂಸ್ಕೃತಿಕ ಪ್ರೋಗ್ರಾಮ್ಗಳಿಂದ ಗಣಪತಿ ವಿಸರ್ಜನೆ ಮಾಡಲಾಗಿದೆ. ಮೊದಲನೇ ದಿನದ ಗೆಸ್ಟು ಮೆರವಣಿಗೆ ಚಾಲನೆ ಕಾಲೇಜಿನ ಪ್ರಾಂಶುಪಾಲರು ಬೋರಯ್ಯ ಅವರಿಂದ. ಎರಡನೇ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಉದ್ಘಾಟನೆ ShamanurShivashankarappa ರು, ದಕ್ಷಿಣ ವಿಧಾನಸಭಾ ಕ್ಷೇತ್ರ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಧ್ಯಾಹ್ನ ಹನ್ನೆರಡುವರೆಗೆ ಸರ್. ಹೌದು ಸರ್. ಮತ್ತು SSMallikarjun ಸರ್. ಮೆರವಣಿಗೆ ಒಂಬತ್ತನೇ ತಾರೀಕು ಸರ್, ಬೆಳಗ್ಗೆ ಹನ್ನೊಂದು ಗಂಟೆಗೆ.